ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Sunitha, Kannada ಶಿಕ್ಷಕಿ. ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಿರೂಪಣೆ ತುಂಬ ಮುಖ್ಯ. ಹಾಗಾಗಿ ಆ ನಿರೂಪಣೆಯ ಮಧ್ಯ ಕನ್ನಡದ ಕವಿತೆಗಳು ಬಂದರೆ ಇನ್ನೂ ಸೊಗಸಾಗಿರುತ್ತೆ ಅಲ್ವಾ? ಅದೇ ತರಹದ ನಿರೂಪಣೆಯನ್ನು ಮಾಡುವಾಗ ಕವಿತೆಗಳನ್ನು ಹೇಗೆ ಬಳಸ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸ್ತೇನೆ. ನಾನು ಮತ್ತು ನನ್ನ ಸ್ನೇಹಿತೆ ಆದಂತಹ ನಂದಿನಿ ಮ್ಯಾಮ್ರವರು ಸೇರಿ ಈ ಒಂದು ನಿರೂಪಣೆಯ ಸ್ಕ್ರಿಪ್ಟನ್ನು ರೆಡಿ ಮಾಡಿದ್ವಿ. ಅದನ್ನು ಮಕ್ಕಳಿಗೂ ಸಹ ಪ್ರಾಕ್ಟೀಸ್ ಕೊಟ್ಟಿದ್ವಿ. ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಆ ಒಂದು ವಿಡಿಯೋ ನಿಮಗೋಸ್ಕರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂಥೇಳಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಸರ್ವರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಸರ್ವರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಪ್ರಣತಿ, ಹತ್ತನೇ ತರಗತಿ.
ನಾನು ವಿಶಾಲ, ಹತ್ತನೇ ತರಗತಿ.
ಕನ್ನಡ ನಾಡಿದು, ಕಲೆಗಳ ತವರೂರಿದು, ಕವಿ ಕಾವ್ಯದ ಬೀಡಿದು, ಭಾವೈಕ್ಯದ ಸೂರಿದು.
ನಾಡಿನೆಲ್ಲೆಡೆ ಸಂಭ್ರಮದ ಸಡಗರ ಮನೆ ಮಾಡಿದೆ. ಕನ್ನಡ ನಾಡು, ನುಡಿ, ಜಲ, ಸಂಸ್ಕೃತಿಯನ್ನು ಸಂಭ್ರಮಿಸುವ ಕನ್ನಡ ರಾಜ್ಯೋತ್ಸವದ ಈ ಶುಭ ದಿನಕ್ಕೆ ಎಲ್ಲರಿಗೂ ಸ್ವಾಗತ.
ನಮ್ಮ ಶಾಲಾವರಣದ ತುಂಬೆಲ್ಲ ಕೆಂಪು ಹಳದಿಯ ಓಕುಳಿ ಚೆಲ್ಲಿ ರಂಗು ರಂಗಿನ ಕಲರವ ತುಂಬಿ ಕನ್ನಡತನದ ಸೊಬಗಿನ ಸಿಂಚನದಿ ಕನ್ನಡ ಹಬ್ಬವಾಗಿದೆ. ನಾವೆಲ್ಲರೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕಣ್ತುಂಬಿಸಿಕೊಳ್ಳುವ ಮೂಲಕ ಮತ್ತಷ್ಟು ಕನ್ನಡ ಮೈತ್ರಿಯಲ್ಲಿ ಕಳೆದೋಗುವ ಸುಂದರ ಕ್ಷಣ.
ಹೌದು, ಈ ಸಮಾರಂಭದಲ್ಲಿ ಕನ್ನಡದ ಜಾತ್ರೆ ಜೋರಾಗಿ ಸದ್ದು ಮಾಡಲಿದೆ. ನಾವೆಲ್ಲರೂ ಕುಣಿದು ಕುಪ್ಪಳಿಸಿ ಸಂತಸದಿಂದ ಸಂಭ್ರಮಿಸೋಣ.
ಗರಿಗೆದರಿ ಕುಣಿವ ನವಿಲಿನ ನಾಟ್ಯ ಚಂದ, ಮುಗಿಲೆತ್ತರಕ್ಕೆ ಮೈಯೊಡ್ಡಿ ಹಾರಾಡುವ ಹಕ್ಕಿಗಳ ಹಾರಾಟ ಚಂದ, ಬೋರ್ಗರೆದು ಹ ಬೋರ್ಗರೆದು ಹರಿಯುವ ಜಲಪಾತದ ನರ್ತನ ಚಂದ. ಇದೀಗ ನೃತ್ಯದ ಮೂಲಕ ನಮ್ಮ ನಿಮ್ಮೆಲ್ಲರನ್ನು ಮನರಂಜಿಸಲು ಬರುತ್ತಿದ್ದಾರೆ ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳು. ಇವರನ್ನು ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ. ಬಣ್ಣದ ಚಿಟ್ಟೆಗಳಂತೆ ಕುಣಿದು ಹೊಸತನದ ಛಾಪನ್ನು ಮೂಡಿಸಿದ ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ಬೆಣ್ಣೆ ಕೃಷ್ಣನಿಗೆ ನವಿಲುಗರಿಯ ಸಿಂಗಾರ, ಬಾಲಶಿವನಿಗೆ ರುದ್ರಾಕ್ಷಿಯ ಸಡಗರ, ಮುದ್ದು ಹರಿಯ ಮೈಯೆಲ್ಲ ಬಂಗಾರ. ಇದೀಗ ಸುಂದರ ಅಲಂಕಾರಿಕ ಉಡುಗೆಯಲ್ಲಿ ನಮ್ಮ ನಿಮ್ಮೆಲ್ಲರ ಕಣ್ಮನಗಳನ್ನು ಹೂವಾಗಿಸಲು ಬರುತ್ತಿದ್ದಾರೆ ಒಂದನೇ ಮತ್ತು ಮೂರನೇ ತರಗತಿಯ ವಿದ್ಯಾರ್ಥಿಗಳು. ಮುದ್ದು ಮುದ್ದಾಗಿ ಕನ್ನಡ ನಾಡಿನ ಮೇರು ಶಿಖರಗಳ ಉಡುಗೆಯಲ್ಲಿ ಕಾಣಿಸಿಕೊಂಡು ನಮ್ಮ ನಿಮ್ಮೆಲ್ಲರನ್ನು ಮನೋರಂಜಿಸಿದ ಒಂದನೇ ಮತ್ತು ಮೂರನೇ ತರಗತಿಯ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು.
ಮಾತೆಂದರೆ ಬರೀ ನುಡಿಯಲ್ಲ, ತಾಯ್ನಾಡಿನ ಬಿಸಿಯುಸಿರು. ಎದೆಯಾಳದ ದನಿಗೂಡಿದರೆ ಬಾಳೆಲ್ಲವೂ ಹಸಿರಸಿರು. ತಮ್ಮ ಭಾಷಣದ ಮೂಲಕ ಕನ್ನಡದ ಕಂಪನ್ನು ಮತ್ತಷ್ಟು ಜಗದಗಲ, ಮುಗಿಲಗಲ, ಮನದಗಲ ಪಸರಿಸಲು ಬರುತ್ತಿದ್ದಾರೆ ಐದನೇ ತರಗತಿಯ ಅಭಿನಂದನ್. ಕನ್ನಡದ ವರ್ಣನೆಯನ್ನು ತನ್ನದೇ ಧಾಟಿಯಲ್ಲಿ ಅಭಿವ್ಯಕ್ತಿಸಿದ ಅಭಿನಂದನ್ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು.
ನಟನೆಯ ಸಾಗರದಲ್ಲಿ ನಲಿವ ತಾರಾಗಣಗಳು ನಾವು. ಹಗಲಿರದ ನಕ್ಷತ್ರಗಳು ರಾತ್ರಿ ಮಿನುಗುತ್ತವೆ. ಬೆಳದಿಂಗಳ ಶಶಿಯು ಬಾನಲ್ಲಿ ಒಬ್ಬಂಟಿ ಹೊಳೆಯುತ್ತಾನೆ. ಇದೀಗ ಏಕಪಾತ್ರಾಭಿನಯದ ಮೂಲಕ ನಮ್ಮ ನಿಮ್ಮೆಲ್ಲರನ್ನು ರಂಜಿಸಲು ಬರುತ್ತಿದ್ದಾರೆ ಏಳನೇ ತರಗತಿಯ ದರ್ಶನ್. ಮುನ್ ಮುಂಜಾವಿನ ನೇಸರನಂತೆ ಮಿಂಚಿ ಅಭಿನಯದ ಮೂಲಕ ನಮ್ಮ ನಿಮ್ಮೆಲ್ಲರನ್ನು ರಂಜಿಸಿದ ದರ್ಶನ್ ಇವರಿಗೆ ಧನ್ಯವಾದಗಳು.
ವೀರಗಾಸೆ ಕರ್ನಾಟಕದ ಶೌರ್ಯ ಮತ್ತು ಶಕ್ತಿಯನ್ನು ತೋರುವ ಜನಪದ ನೃತ್ಯವಾಗಿದೆ. ಇದು ಭಗವಾನ್ ಶಿವನ ಇದು ಭಗವಾನ್ ಶಿವನ ಶಕ್ತಿಯಿಂದ ತುಂಬಿರುವ ನೃತ್ಯ. ದಕ್ಷಯಜ್ಞದ ಕಥೆಯನ್ನು ಆಧರಿಸಿ ಶಿವನ ಕೋಪ, ಶಕ್ತಿ ಮತ್ತು ಭಕ್ತಿ ಆಗಿರುವ ಈ ನೃತ್ಯ ಕರ್ನಾಟಕದ ಗೌರವವಾಗಿದೆ. ಇದೀಗ ವೀರಗಾಸೆ ನೃತ್ಯದ ಮೂಲಕ ಹೆಜ್ಜೆ ಹಾಕಿ ನಮ್ಮ ನಿಮ್ಮೆಲ್ಲರನ್ನು ಮನರಂಜಿಸಲು ಬರುತ್ತಿದ್ದಾರೆ ಎಂಟನೇ ತರ ವೀರಗಾಸೆಯ ಅದ್ಭುತ ಕಥೆಯನ್ನು ಪ್ರದರ್ಶಿಸಿದ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಭಾವನೆಗಳು ಗರಿಗೆದರಿದಾಗ ಹಾಡೊಂದು ಜಿನುಗೀತು, ಭಾವಗಳು ಒಡಗೂಡಿದಾಗ ಒಲವೊಂದು ಮೂಡೀತು. ಇದೀಗ ಭಾವಗೀತೆಯ ಮೂಲಕ ನಮ್ಮ ನಿಮ್ಮೆಲ್ಲರನ್ನು ಸಂಗೀತ ಲೋಕದೆಡೆಗೆ ಕೊಂಡೊಯ್ಯಲು ಬರುತ್ತಿದ್ದಾರೆ ನಾಲ್ಕನೇ ತರಗತಿಯ ಇಬ್ಬನಿ. ಸಂಗೀತ ಸಾಗರದಲ್ಲಿ ಈಜಾಡಿಸಿದ ಇಬ್ಬನಿ ಇವರಿಗೆ ಹೃದಯಾಂತರಾಳದ ಧನ್ಯವಾದಗಳು.
ಅಭಿನಯದ ಅಡವಿಯಲ್ಲಿ ನೂರಾರು ಕುಸುಮಗಳು ಸದ್ದಿಲ್ಲದೆ ಅರಳುವವು ಆ ಬೆಳಕಿನ ಆ ಚಿಗುರಿನ ಕುಡಿಗಳು. ಇದೀಗ ಏಕಪಾತ್ರಾಭಿನಯದ ಮೂಲಕ ನಮ್ಮ ನಿಮ್ಮೆಲ್ಲರನ್ನು ಹರ್ಷಿಸಲು ಬರುತ್ತಿದ್ದಾರೆ ಏಳನೇ ತರಗತಿಯ ಆರ್ಯವರ್ಧನ್. ಅಭಿನಯದ ನಗರಿಯಲ್ಲಿ ನಲಿದಾಡಿಸಿದ ಆರ್ಯವರ್ಧನ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಈ ಜಗವೆಂಬ ರಂಗಭೂಮಿಯಲ್ಲಿ ನಮ್ಮದೊಂದು ಪಾತ್ರ, ಇದಕ್ಕೆ ಉಸಿರಾಗಿ ಜೊತೆಗಿರಲಿ ಕನ್ನಡದ ಸೂತ್ರ. ಇದೀಗ ನಾಟಕದ ಮೂಲಕ ನಮ್ಮ ನಿಮ್ಮೆಲ್ಲರನ್ನು ಉಲ್ಲಾಸಗೊಳಿಸಲು ಬರುತ್ತಿದ್ದಾರೆ ಆರನೇ ತರಗತಿಯ ವಿದ್ಯಾರ್ಥಿಗಳು. ಇವರನ್ನು ವೇದಿಕೆಗೆ ಪ್ರೀತಿಯಿಂದ ಸ್ವಾಗತಿಸೋಣ. ರಂಗಕಲೆಯ ಹನಿಯೊಂದನ್ನು ಜಿನುಗಿಸಿ ನಮ್ಮೆಲ್ಲರನ್ನು ಖುಷಿಪಡಿಸಿದ ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು.
ಪ್ರಾದೇಶಿಕ ವೈವಿಧ್ಯತೆಯ ಹೊಳಪ ಹರಿಸಿ, ಸಾಂಸ್ಕೃತಿಕ ಅಭಿವ್ಯಕ್ತಿಯ ಸವಿಜೇನ ಉಣಿಸಿ, ಹಳ್ಳಿಯ ಸೊಗಡಿನ ದಿಬ್ಬಣ ಹೊರಡಿಸಿ ಇದೀಗ ಕೋಲಾಟ ನೃತ್ಯದ ಮೂಲಕ ನಮ್ಮ ನಿಮ್ಮೆಲ್ಲರನ್ನು ಹರ್ಷಿಸಲು ಬರುತ್ತಿದ್ದಾರೆ ಎಂಟನೇ ತರಗತಿಯ ವಿದ್ಯಾರ್ಥಿಗಳು. ಇವರನ್ನು ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ. ಹಳ್ಳಿಯ ಸೊಗಡನ್ನು ಕೋಲಾಟದ ಮೂಲಕ ಪ್ರದರ್ಶಿಸಿದ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ಹಾಡಿನ ಮಧುರಸಕ್ಕೆ ಮೈ ಮರೆಯುವೆ ನಾನು, ರಾಗದ ಲಹರಿಯಲ್ಲಿ ತೇಲಾಡುವೆ ನೀನು. ಇದೀಗ ಇದೀಗ ಹಾಡಿನ ಮೂಲಕ ಸ್ವರಮೇಳದ ಸಾಗರದಲ್ಲಿ ತೇಲಾಡಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಸಂಗೀತ ಶಿಕ್ಷಕರಾದ ಜಯಕುಮಾರ್ ಸರ್ ಮತ್ತು ಸಂಗಡಿಗರು. ಇವರನ್ನು ಪ್ರೀತಿಯಿಂದ ಸ್ವಾಗತಿಸೋಣ. ಅದ್ಭುತ ಗಾಯನದ ಮೂಲಕ ನಮ್ಮ ನಿಮ್ಮೆಲ್ಲರ ಮನಸ್ಸನ್ನು ಇಂಪಾಗಿಸಿದ ಜಯಕುಮಾರ್ ಸರ್ ಮತ್ತು ತ- ಸ- ಸಂಗಡಿಗರಿಗೆ ತುಂಬು ಹೃದಯದ ಧನ್ಯವಾದಗಳು.
ಇಲ್ಲಿಗೆ ನಾವು ಈ ಕಾರ್ಯಕ್ರಮದ ಅಂತ್ಯಕ್ಕೆ ತಲುಪಿದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.